ನಮಸ್ಕಾರ, ನಾನು ಲಕ್ಷ್ಮೀಕಾಂತ. ಭಾರತ ಅಂದರೆ ಹಿಂದೂ ಸಂಸ್ಕೃತಿ, ಹಿಂದೂ ಅಂದರೆ ಭಾರತ. ಈ ಸಂಸ್ಕೃತಿಯ ಒಬ್ಬ ಕಾರ್ಯಕರ್ತ ನಾನು. ಫಸ್ಟ್ ನೂರಾರು ವರ್ಷಗಳು, ಸಹಸ್ರಾರು ವರ್ಷಗಳು, ಸುಮಾರು ಐದು ನೂರು ವರ್ಷಗಳಿಂದ ನಮ್ಮ ಅಯೋಧ್ಯೆ ರಾಮ ಮಂದಿರ ಹೋರಾಟ ನಡೀತಾನೆ ಇದೆ. ಸಾಧು ಸಂತರು, ಕಾರ್ಯಕರ್ತರು ಬಹಳಷ್ಟು ಜನ ಈ ಹಿಂದೂ ಜನಾಂಗ ಅಂತ ಹೇಳಿದ್ರೆ ತಪ್ಪಾಗಲಾರದು. ಎಲ್ಲರೂ ಸಹ ಹೋರಾಟ ಮಾಡಿ ಕೊನೆಗೆ ನಮ್ಮ ಭಾರತದ ಸುಪ್ರೀಂ ಕೋರ್ಟ್ ಏನು ನ್ಯಾಯಯುತವಾದಂತಹ ಒಂದು ಆಜ್ಞೆಯನ್ನು ಕೊಡ್ತು, ಅದರ ನಂತರ ನಾವು ರಾಮ ಮಂದಿರವನ್ನು ಕಟ್ಟಬೇಕು ಅಂತ ಹೇಳಿ ಇಡೀ ದೇಶ ಅಷ್ಟೇ ಅಲ್ಲ, ವಿದೇಶದಲ್ಲಿರುವಂತಹವರು ಸಹ ಪ್ರಯತ್ನ ಪಟ್ಟು ಈ ರಾಮ ಮಂದಿರವನ್ನು ನಿರ್ಮಾಣ ಮಾಡಿದ್ದಾರೆ. ಇದು ಜನವರಿ ಇಪ್ಪತ್ತೆರಡನೇ ತಾರೀಕು ಪ್ರಧಾನಮಂತ್ರಿಗಳು, ಹಿಂದೂ ಮಹಾರಾಜ, ಭಾರತ ದೇಶದ ಹಿಂದೂ ಮಹಾರಾಜ ಇದನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಎಲ್ಲ ಸಾಧು ಸಂತರು ಸಹ ಇದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ನಾವು ಏನು ಅಂದುಕೊಂಡಿದ್ದು ಅದಕ್ಕಿಂತ ಹೆಚ್ಚಿನ ದೇಣಿಗೆ, ಡೊನೇಷನ್ ನಮಗೆ ಬಂದಿದೆ. ನಮ್ಮದು ಮೊದಲು ಬರೀ ದೇವಸ್ಥಾನ ಅಂತ ಒಂದು ಯೋಜನೆ ಮಾಡಿದ್ವು, ಸ್ವಲ್ಪ ವಸತಿ, ಈಗ ಆಸ್ಪತ್ರೆ, ವಸತಿ, ಇನ್ನು ಬಹಳಷ್ಟು ಸೇವಾ ಕಾರ್ಯಗಳು ಅಯೋಧ್ಯೆಯಲ್ಲಿ ನಡೀಬೇಕು ಅಂತ ಹೇಳಿ ಈಗಾಗಲೇ ಪ್ಲ್ಯಾನ್ ಮಾಡಿ ನಡೀತಾ ಇದೆ ಕಾರ್ಯಕ್ರಮಗಳು. ಸೊ ಈ ಒಂದು ಕಾರ್ಯಕ್ರಮ ಇಪ್ಪತ್ತೆರಡನೇ ತಾರೀಕು ಅಲ್ಲಿ ನಡೀತಾ ಇದೆ. ಬಹಳಷ್ಟು ಜನಕ್ಕೆ ಆ ದಿನಕ್ಕೆ ಹೋಗೋದಿಕ್ಕೆ ಅವಕಾಶ ಆಗ್ತಾ ಇಲ್ಲ, ಅಲ್ಲಿ ಜಾಗ ತುಂಬ ಕಷ್ಟ ಆಗತ್ತೆ. ಸೊ ಹಾಗಾಗಿ ಇಡೀ ದೇಶದಲ್ಲಿರೋ ಎಲ್ಲ ಹಿಂದೂ ಮನೆಗಳಲ್ಲೂ ಸಹ ಎಲ್ಲರೂ ಐದೈದು ದೇವರ ದೀಪಗಳನ್ನು, ಹಣತೆ ಅಥವಾ ದೀಪಗಳನ್ನು ಅವರ ಮನೆ ಮುಂದೆ ಅಥವಾ ಅವರ ದೇವರ ಮನೆಗಳ ಮುಂದೆ ಅದನ್ನು ನುಡಿ ಮುಡಿಸಿ, ಆ ನಂತರ ದೇವಸ್ಥಾನಗಳಲ್ಲಿ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಮುಖಾಂತರ ನಾವೆಲ್ಲಾನು ಆ ಶ್ರೀರಾಮಚಂದ್ರನ ಕೃಪೆಗೆ, ಅನುಗ್ರಹಕ್ಕೆ ಪಾತ್ರರಾಗೋಣ. ಸೊ ಹಾಗಾಗಿ ಇಂಥ ಒಂದು ಸಂದರ್ಭ ಪ್ರತಿಯೊಬ್ಬರ ಜೀವನದಲ್ಲಿ ಸಿಗೋದು ತುಂಬ ಕಷ್ಟ, ನಮಗೆಲ್ಲ ಸಿಗ್ತಾ ಇದೆ. ಅದರಲ್ಲೂ ನನಗಂತೂ ನಾನು ಹೋರಾಟದಲ್ಲೂ ಪಾಲ್ಗೊಂಡಿದ್ದೆ. ಇವತ್ತು ಅದೇ ಹೋರಾಟದ ಫಲವಾಗಿ ಇವತ್ತು ದೇವಸ್ಥಾನ ನಿರ್ಮಾಣದ ಕಾರ್ಯದಲ್ಲಿ ಮತ್ತು ಅದರ ಪ್ರಾರಂಭೋತ್ಸವದಲ್ಲಿ ನಾನು ಪಾಲ್ಗೊಳ್ಳೋದಕ್ಕೆ ನಾನು ಅದೃಷ್ಟವಂತ. ತುಂಬ ಸಂತೋಷ. ಜೈ ಶ್ರೀರಾಮ್.